ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news, ನಾನು ಶ್ರೀನಿಧಿ.
ರೈತರು ಭಾಷಣದಲ್ಲಿ ಮಾತ್ರ ದೇಶದ ಬೆನ್ನೆಲುಬು. ವಿಜಯಪುರ ಜಿಲ್ಲೆಯಲ್ಲಿ ಹಲವು ಕಡೆಗೆ ಭಾರೀ ಮಳೆಯಿಂದಾಗಿ ಬೆಳೆ ಹಾನಿಯಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳು ಸಹ ವೀಕ್ಷಣೆ ಮಾಡಿದ್ದಾರೆ. ಅದರ ಹಿಂದೆನೂ ಕೂಡ ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ಶೋಭಾ ಕರಂದ್ಲಾಜೆ ಹಲವು ಗಣ್ಯರು ಕೂಡ ವೀಕ್ಷಣೆ ಮಾಡಿ ಸೂಕ್ತ ಪರಿಹಾರ ಕೊಡುವುದಾಗಿ ಭರವಸೆ ನೀಡಿದರು. ಆದರೆ ಇಲ್ಲಿವರೆಗೂ ಯಾವ ಸರ್ಕಾರದವರು ಶಾಶ್ವತ ಪರಿಹಾರ ಸಿಗಲಿಲ್ಲ ಎಂದು ರೈತರ ಗೋಳು. ಕೊನೆಗೂ ರೈತರ ಗೋಳು ಕೇಳುವವರು ಯಾರು? ಭಾಷಣಕ್ಕೆ ಮಾತ್ರ ಸೀಮಿತಾನ? ರೈತ ದೇಶದ ಬೆನ್ನೆಲುಬು, ಅವರು ದೇಶದ ಅನ್ನದಾತ ಎಂಬ ಮಾತುಗಳು ಎಲ್ಲಿ ಎಂದು ರೈತರ ಗೋಳು.
80ನೇ ಇಸ್ವಿ ಒಳಗೆ ಡೋಣಿ ಒಂದು ಬ್ರಿಡ್ಜ್ ಆಯ್ತು ರೀ ನಮ್ದು. ಆ ಬ್ರಿಡ್ಜ್ ಆದ ನಂತರ ನಾವು ಡೋಣಿ ಬಾಯಾಗೆ ನಮ್ಮೂರ ಇದು ಉಕ್ಕುಮನಾಳ ಸುದ್ದಿ, ಬಿಜಾಪುರ ತಾಲೂಕು ಪೈಕಿ ಹೆಗ್ಡಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋ ಉಕ್ಕುಮನಾಳ. ನಮ್ಮ ಪರಿಸ್ಥಿತಿ 2007ರಾಗೂ ಒಮ್ಮೆ ಡೋಣಿ ಸುತ್ತ ಪೂಲ್ ಹೊಡೆದು ಎಲ್ಲ ಕಿತ್ಕೊಂಡು ಹೋಗಿ ನಾವು ನಡ್ಗಡ್ಡೆ ಆಗಿದ್ದೆವು. ಇದು ಒಂದೇ. ಮುಂದೆ 2009ರಾಗೂ ಅದೇ ಪರಿಸ್ಥಿತಿ ಆಯ್ತು. ಅದು ಆದಾಗ ಕರ್ನಾಟಕ ರಾಜ್ಯದ ಮಂತ್ರಿಮಂಡಲ ಎಲ್ಲ ಬಂದರು, ಜಗದೀಶ್ ಶೆಟ್ಟರ್ ಬಂದರು, ಯಡಿಯೂರಪ್ಪನವ್ರು ಬಂದರು, ಕೇಂದ್ರ ಮಂತ್ರಿಗಳು ಬಂದರು, ಯಾರು ಬಂದರು ನಮಗೇನು ಪರಿಹಾರ ಇಲ್ಲಿ ತನಾಗಿಲ್ಲ. ಕೊನೆಗೆ ಏನಾಯಿತು, ನಾವೇ ನಮ್ಮೂರು ಗೌಡ್ರೆ ಒಂದು 28 ಎಕರೆ ಹೊಲ ಕೊಟ್ಟರು. ಅಲ್ಲಿ ನಾವು ಮನೆ ಕಟ್ಕೋತೀವಿ ರೀ ಅಂತ ಹೇಳಿದೆವು. ಕಟ್ಸಿ ಕೊಡ್ತೀವಿ ಅಂತ ಹೇಳಿದ್ರು. ಕೊಡ್ತೀವಿ ಅಂತ ಹೇಳಿದ್ರು. ಒಂದು ತೊಡೆ ಬತ್ತು, ಅರ್ಧ ಬತ್ತು, ಮರ್ಧ ಬತ್ತು ಗ್ರ್ಯಾಂಟ್ ಕೊಟ್ಟರು. ಅವ್ರು ಕಟ್ಟಿದ್ರು, ಅಲ್ಲೇ ಬಿಟ್ಟು ಹೋದರು. ಆ ಊರಿಗೆ ನಾವು ಹೋಗಲಿಲ್ಲ, ಅಲ್ಲಿ ಮನ್ಯಾಗ ಇರಲಿಲ್ಲ. ಇವತ್ತಿಗೆ ಅಲ್ಲಿ ಮನೆ ಬಿದ್ದು ಸಾಪಾಗ್ಯಾವ, ಅಲ್ಲಿ ಜಾಲಿ ಬೆಳೆದದ, ಯಾರೂ ಒಳಗೆ ಹೋಗುವಂಗಿಲ್ಲ, ಬರುವಂಗಿಲ್ಲ, ಏನೂ ಇಲ್ಲ. ಅದು ದೊಡ್ಡ ಅದ್ಭುತವಾಗಿ ಕಿತ್ತು ಬಿಟ್ಟದ್ರಿ ನಮಗೆ.
ಕುಡಿಲಕ್ಕೆ ನೀರಿಲ್ಲ.
ಕುಡಿಲಕ್ಕೆ ಏನೂ ಇಲ್ಲ ರೀ ಗೌಡ್ರಲ್ಲಿ, ಏನೂ ವ್ಯವಸ್ಥೆ ಇಲ್ಲ ರೀ. ಕುಡಿಲಕ್ಕೆ ನೀರು ಇಲ್ಲ ರೀ, ಲೈಟ್ ಇಲ್ಲ, ಸಾಲಿಲ್ಲ, ಹಿಟ್ಟಿನ ಗಿರಿನ ಏನೂ ಇಲ್ಲ ರೀ ಅಲ್ಲಿ.
ನೀರಿನ ವ್ಯವಸ್ಥೆ ಇಲ್ಲ, ಸಾಲಿಲ್ಲ.
ಅಡಿಯೋದ್ರಿ ಪೂರ ಜಂಗಲ ಅದು, ಅಲ್ಲಿ ತಿರ್ಗಾಡ್ಲಕ್ಕೆ ಮೇಲಿಲ್ಲ ರೀ. ಇದು ಊರಿನ ಪರಿಸ್ಥಿತಿ ಐತಿ. ಇನ್ನು ಎಲ್ಲಿ ಡೋಣಿ ಹುಟ್ಟ್ಯದ, ಎಲ್ಲಿ ಮುಳುಗ್ಯದ, ಇದೆಲ್ಲ ಗೌಡ್ರಿಗೆ ಬತ್ತು, ನಮಗೂ ಬತ್ತು. ಇವತ್ತು ಈ ಕಡೆ ಹಡಿಗ್ನಾಳು ಲಾಸ್ಟ್ ಅದ, ಈ ಕಡೆ ಮುಂದೆ ಬಾಬಾನಗರ ಬಿಜ್ಜಿ ಆಚೆಗೆ ಡೋಣಿ ಜತ್ ತಾಲೂಕದಾಗ ಹುಟ್ಟ್ಯದ ರೀ. ಅಲ್ಲಿಂದ ಇಲ್ಲಿ ತನಕ ನಮ್ಮ ಪರಿಸ್ಥಿತಿ ಡೋಣಿ ದಂಡೆಯವ್ರ ಹೊಲಗಳಂತೂ ಒಂದು ಉಳಿದಿಲ್ಲ. ಡೋಣಿ ಹುಬ್ತಿ ಆಗ್ಯದ. ಹುಬ್ತಿ ಆದಿಂದ ನಾವು ಬೆಳಿಲಕ್ಕೆ ಎಲ್ಲಿ ಬರ್ಬೇಕ್ರಿ? ಆ ನೀರು ಹೊರಗೆ ಬರ್ಲಕತ್ತದ. ಹೊರಗೆ ಬಂದು ಇದ್ದಂಥ ಫಲವತ್ತವಾದ ಮಣ್ಣು ಕೊಚ್ಕೊಂಡು ಹೋಗ್ಯದ. ಹೊಲ ಬೆಳೆಯಲು ಏನೂ ಇಲ್ಲ. ಈ ರೀತಿ ಆಗ್ಯಾವ್ರಿ ನಮ್ಮ ಹೊಲಗಳು.
ಎಷ್ಟು ಎಕರೆ ಹೊಲ ಅದ ರೀ?
ನಮ್ಮದು 28 ಎಕರೆ ಡೋಣಿ ಆಗ್ಯದ ರೀ. ಉಳ್ದದ್ ಬಿಡ್ರಿ, ಅವೆಲ್ಲ ಅದಾವ ಕಡ್ಯಾಕ.
ಪೂರಾ ನೀರು ನೀರ.
ಏನೂ ಉಳ್ದಿಲ್ಲ ರೀ ಅಲ್ಲಿ. ನಾ ಅಲ್ಲಿ ಅಷ್ಟು ಆದ್ರೂ ಮೊನ್ನೆ DC ಅವ್ರು ಬಂದಾಗ, ಮೊನ್ನೆ ಬಂದಿದ್ರು ಅವರು. DC ಅವ್ರು ಬಂದಾಗ ನಾನು ಹೇಳಿದೆ, ಸಾಹೇಬ್ರ ನಮ್ಗೆ ಈ ಪರಿಹಾರ ಬೇಕಾಗಿಲ್ಲ, ನನಗೆ ಶಾಶ್ವತವಾದ ಪರಿಹಾರ ನಮ್ಮ ಹೊಸ ಊರಿಗೆ ಕೂಡ ನನಗೆ ಒಬ್ಬಿಗೆ ಬೇಡ. ಡೋಣಿ ದಂಡೆಯವ್ರ ಪರಿಸ್ಥಿತಿ ಎಲ್ಲರದ್ದು ಹಿಂಗೆ ಅದ. ನಾನು ಒಬ್ಬ ZP member, ನನಗೂ ಕಳ್ಕಳಿ ಅದ. ಹಿರಿಯರೆಲ್ಲ ಹಿಂದಿದ್ರು, ಇವತ್ತು ಎಲ್ಲವರು ಯಾರೂ ಇಲ್ಲ. ಅವ್ರು ಇದ್ದಾಗೂ ಹೆಣೆ ಬರೀತು, ಇವತ್ತಿಗೆ ಅದ.
ಆ ಪರಿಸ್ಥಿತಿ. ಅದಕ್ಕೆ ದಯಮಾಡಿ ನೀವೇನಾದ್ರೂ ನಮ್ಮ ಶಾಶ್ವತ ಪರಿಹಾರ ಮಾಡಿ ಸಾಹೇಬ್ರ ಅಂತ ನಾವು ತಾಸ್ತನೇ ಕೈ ಮುಕ್ಕೊಂಡು ನಿಂತಿರ್ಲಿ.
ಇದು CM ಅದು ಬಂದಿದ್ರು, ಅವ್ರಿಗೆ ಏನಾದರೂ ಇವತ್ತು ಮನವಿ ಹೇಳಿ?
ಹೇಳಿವಲ್ರಿ, ಜಗದೀಶ್ ಶೆಟ್ಟಿ ಅವ್ರ ಮುಂದೆ ಹೇಳೀನಿ, ಯಡಿಯೂರಪ್ಪನವ್ರ ಮುಂದೆ ಹೇಳಿ ಮಾಡ್ತೀವಿ ಅಂತ ಹೇಳ್ರಿ, ಹೋದ್ರಿ.
ಆಶ್ವಾಸನೆ ಕೊಟ್ಕೊತ ಹೋಗಿದ್ರು.
ಕೊಟ್ಕೋತ ಹೋಗ್ಯಾರಿ. ಶೋಭಾ ಕರಂದ್ಲಾಜೆ ಬಂದರು, ಸಿದ್ದರಾಮಯ್ಯನವ್ರು ಬಂದ್ರಿ. ಸ್ವತಃ ನನ್ನ ಮನೆಗೆ ಬಂದ್ರು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನ ಬಂದು ಸಾಹೇಬ್ರು ನಮ್ಗೆ ಏನಾದರೂ ಶಾಶ್ವತ ಪರಿಹಾರ ಮಾಡಿ. ಆಯ್ತಪ್ಪ, ನಾ ಈಗಾಗಲೇ ವಿರೋಧ ಪಕ್ಷದ ನಾಯಕದ ನಾನು ಮಾತಾಡ್ತೀನಿ ಸದನದೊಳಗೆ, ಅದಕ್ಕೆ ಏನಾದರೂ ಒಂದು ಪರಿಹಾರ ಮಾಡೋಣ ಅಂದ್ರಿ. ಅವರು ಏನು ಮಾಡಲಿಲ್ಲ ರೀ.
ಈಗ ಮುಖ್ಯಮಂತ್ರಿಗಳಾಗ್ಯಾರ, ಮಾಡಿದ್ರೆ ಚಲೋ ಆಕ್ಕದ್ರಿ.
ಈಗ ಮಾಡ್ಬೇಕು ರೀ. ಅದಕ್ಕೆ ಅವ್ರು ದಡ ಮುಟ್ಟೋಗಿ ನೀವು ಹ್ಯಾಂಗೆ ಮಾಡ್ತೀರಿ ನೋಡ್ರಿ. ನಾವು ಇನ್ನೂ ಹೇಳೋದು ಇನ್ನೂ ಭಾಳ ತ್ರಾಸಿನಾಗಿದ್ದೀವಿ ನಾವು ಇದ್ದದ್ದು ಹೇಳ್ಬೇಕಂತಂದ್ರೆ. ಈಗ 10 ವರ್ಷ 2009ರಾಗ ಡೋಣಿ ಕೊತ್ಕೊಂಡು ಹೋದಂದ್ರಿ, ಒಟ್ಟು ಎಡ್ಕ ಬಲ್ಕ ಬಿತ್ತು ಬಿಟ್ಟಾರ ಹೊಲಗಳು. ಬೆಳೆನೇ ಎತ್ತಂಗಿಲ್ಲ ರೀ ಒಟ್ಟು.
ಡೋಣಿ ರಾಮಜಾಲಿ ಕಂಟಿದ್ದು ಡೋಣಿ ಹುಗ್ತಿಯಾಗಿ ನೀರು ಹೊರಗೆ ಹೊಕ್ಕದ್ರಿ.
ಹೊರಗೆ ಹೋಗ್ಲಕತ್ತಾರ.
ಆ ರಾಮಜಾಲಿ ಒಟ್ಟು ಕಂಟಿ ಕೆತ್ತಿ ಅಲ್ಲಿ ಡೋಣಿ ಎಲ್ಲ ಹೂಳು ತೆಗೆದ್ರೆ ಡೋಣಿ ಸೀದಾ ಹೊಕ್ಕದ, ಹೊರಗಳು ಕುಲ್ಲ ಉಳಿತಾವೆ.
ಕುಲ್ಲ ಹೋಗ್ತಾರೆ.
ಒಟ್ಟಾರೆ ರೈತರಿಗೆ ಸರ್ಕಾರದಿಂದ ಯಾವುದೇ ಸವಲತ್ತುಗಳು ಸಿಗಲ್ಲ.
ಇಲ್ಲಾಂದ್ರೆ ಇದು
ಏನೂ ಇಲ್ಲ ರೀ. ಅದು ಅದ್ರ ಬಗ್ಗೆ ಏನೊಂದು ಒಂದು ಕಿಂಚಿತ್ ಒಂದು ಪೈಸಾ ಬಂದಿಲ್ಲ ರೀ ನಮಗೇನು. ಅವ್ರು ಯಾರು ಕೊಟ್ಟಿಲ್ಲ,
ಮತ್ತು ಬೆಳೆ ಹಾನಿ ಪರಿಹಾರ ಕೊಡ್ತೀನಿ ಅಂತ ಹೇಳಿ.
ಏನೂ ಕೊಟ್ಟಿಲ್ಲ ಸರ್ ನಮಗೇನು ಕೊಟ್ಟಿಲ್ಲ.
ಇನ್ಸೂರೆನ್ಸ್ ತುಂಬಿದ್ರು ಹೋದ್ರ ಪರಿಹಾರ ಸಿಕ್ಕಿಲ್ಲ ನಮ್ಗೆ. ಕೆಲವೊಂದು ಪಂಚಾಯತಿ ಕೊಟ್ಟಾರ, ಕೆಲವೊಂದು ಪಂಚಾಯತಿಗಿಲ್ಲ.
ಇನ್ಶೂರೆನ್ಸ್ ತುಂಬಿವ್ರು ನಾವು, ಹಿಂಗಾರಿ ಮುಂಗಾರಿ ಎರಡದ್ದು ಮಾಡೀವ್ರಿ, ಅವು ಪರಿಹಾರ ಸಿಕ್ಕಿಲ್ಲ.
ನಾವು ಹೋದ ವರ್ಷ ಇನ್ಸೂರೆನ್ಸ್ ತುಂಬೀವಿ, ಬೆಳೆ ಬೆಳೆದಿಲ್ಲ, ಆದರೂ ಪರಿಹಾರ ಇಲ್ಲ.
ನಿಮ್ಮ ಹೆಸರು ಹೇಳ್ರಿ.
ಓ Subhash Talakeri, ex ZP member ರೀ, ಗೌಡ್ರಿ,
ನಿಮ್ಮ ಹೆಸರು?
ನಮ್ಮದು ಗೌಡಪ್ಪಗೌಡ ಪಾಟೀಲ್ ಕಗ್ಗೋಡು.
ಪಾಟೀಲ್ ರೀ.
ಫೋನ್ ಮಾಡಿ ಇನ್ನೊಂದು ಸಲ.
ನಮ್ಮದು ಕಗ್ಗೋಡು ವಿಲೇಜ, ಗೌಡಪ್ಪಗೌಡ ಸಂಗನಗೌಡ ಪಾಟೀಲ. ನಾವು ಹೋದ ವರ್ಷ ಬೆಳೆ ವಿಮಾ ತುಂಬೀವಿ ರೀ, ಬೆಳೆ ಬೆಳೆದಿಲ್ಲ. ಯಾರೋ ಈ ಇದು ಓರಿಯೆಂಟ್ ಕಂಪ್ನಿಯವ್ರು ಬಂದು ಏನೋ ಮಾಡ್ಕೊಂಡು ಹೋದರು, ಆದರೂ ಯಾರಿಗೆ ಬೆಳೆ ಪರಿಹಾರ ಕೊಟ್ಟಿಲ್ಲ. ಬಾಜೂರು ಹಡಗಲಿ ನಮ್ಮೂರವರು ಕುಡಿಯೋದು ಸರ್ವೆ ನಂಬರ ಶಿವಳಿಗೆಗೆ ಹಡಗಲಿಗೆ ಕೊಟ್ಟಾರ, ಕಗ್ಗೋಡ್ಕಿಲ್ಲ. ಮತ್ತು ಈ ಸಲನೂ ತುಂಬಿ ಯಾರೂ ಸರ್ವೆ ಮಾಡ್ಲಿಕ್ಕೆ ಬರ್ಲಕ್ಕೆ ತಯಾರಿಲ್ಲ. ಒಂದು ಬಾಗೇವಾಡಿಯಿಂದ ಒಂದು KEB line ಹೊಂಟದ್ರಿ, ಅದಕ್ಕೆ ಪರಿಹಾರ ಕೊಡ್ಲಕ್ಕ 2 ವರ್ಷ ಆಯ್ತದ. ಅವರು ಗೌರ್ಮೆಂಟಿಂದ ರೊಕ್ಕ ಸ್ಯಾಂಕ್ಷನ್ ಅದ, ಆದರೂ ಇದು ಇಲ್ಲಿ ಜೈ ಯಾರು ಚವ್ಹಾಣ್ ಅಂತ ಹೇಳಿದಾರ, ಮತ್ತೊಬ್ಬರು ಜಾಧವ್ ಅಂತ ಹೇಳಿದಾರ, ಯಾರೂ ಒಬ್ಬರು ಬರ್ಲಕ್ಕೆ ತಯಾರಿಲ್ಲ, ನೋಡ್ಲಕ್ಕೆ ತಯಾರಿಲ್ಲ. ಒಬ್ಬ ಯಾವನೋ ಕಾಂಟ್ರಾಕ್ಟರ್ ಅತ್ತವ ಸಂತೋಷ್ ಅತ್ತ, ಅವ ಬಂದು ತನ್ನ ಮನ್ಸಿಗೆ ಬಂದಂಗೆ ಮಾತಾಡಿ ಮನ್ಸಿಗೆ ಬಂದಂಗೆ ಮಾತು ತೊಗೊಂಡು ಹೋಗ್ತಾನೆ. ನಾವು ಯಾರು ರೈತರನ್ನ ಕರೆಯಂಗಿಲ್ಲ, ಹೇಳಂಗಿಲ್ಲ, ಏನೂ ಇಲ್ಲ. ನಮ್ಮದು ಪರಿಹಾರ ಕೊಡ್ರಿ ಅಂದರು. ಈಗ ನಿನ್ನೆ ಮೊನ್ನೆ ನಾನು ಚೆಕ್ ಕೊಟ್ಟಾರ, 2 ವರ್ಷ ಆಯ್ತು ನಮ್ಮ ಟವರ್ ಹಾಕಿ. 2 ವರ್ಷದಿಂದ ಎಲ್ಲರಿಗೆ ಕೊಟ್ಟಾರ, ಏನು ಕೆಲವು ರೈತರು ಕೊಟ್ಟಾರ, ಕೆಲವು ರೈತರಿಗಿಲ್ಲ. ಅವ್ರು ತಮ್ಮ ಮನ್ಸಿಗೆ ಬಂದಂಗೆ ಮಾಡ್ತಿರ್ತಾರೆ. ಇದ್ರ ಬಗ್ಗೆ ಸರ್ಕಾರ ಯೋಗ್ಯ ಕ್ರಮ ತಗೋತ ನಾವು ಹೇಳ್ತೀವಿ. ಗೌಡಪ್ಪಗೌಡ ಸಂಗನಗೌಡ ಪಾಟೀಲ್, ಕಗ್ಗೋಡ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡಿರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.